ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನ ಪರಿಸ್ಥಿತಿ ಏನಾಗಿದೆ? ಅಮ್ಮ ಮಗನ ಭೇಟಿ ಆಗ್ತಾ ಇದೆಯಾ? ಈ ಕಡೆ ಸಾಹಿತ್ಯ ಕರ್ಣನ ಪ್ರಾಣನ ಉಳಿಸ್ತಾಳ, ಈ ಕಡೆ ಮನೇಲಿ ವಿಷ ಹಾಕಿರೋ ನಳಿನ ಕತೆ ಏನು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಳಿನ ಅವರು ಕರ್ಣ ಯಾವಾಗ ನಾನು ಜೀವ ಇರೋ ತನಕ ಸಾಹಿತ್ಯ ಅವ್ರಿಗೆ ತೊಂದರೆ ಆಗೋದಕ್ಕೆ ಬಿಡುವುದಿಲ್ಲ, ನನ್ನ ಸಾಯೋ ತನಕ ಕಾ ಸಾಹಿತ್ಯ ಅವ್ರನ್ನ ಕಾಪಾಡ್ಕೊಂಡೇ ಕಾಪಾಡ್ಕೋತೀನಿ ಅಂತ ಹೇಳ್ತಾರೋ, ಅವ್ರಿಗೆ ತೊಂದರೆ ಆಗದಿರೋ ಹಾಗೆ ನೋಡ್ಕೋತೀನಿ ಅಂತ ಹೇಳ್ತಾರೋ, ಆಗಲೇ ಡಿಸೈಡ್ ಮಾಡಿಬಿಡ್ತಾರೆ ಇಲ್ಲಿ ನಳಿನ ಅವರು. ಇವನು ಸಾಯೋ ತನಕ ತಾನೇ ನೋಡ್ಕೊಳ್ಳೋದು, ಬದುಕಿದ್ರೆ ತಾನೇ ಇವನು, ಸಾಯಿಸ್ಬಿಟ್ರೆ ಇವನೇ ನೋಡ್ಕೊಳ್ಳೋದು ಅಂತ ಹೇಳಿದ ತಕ್ಷಣ ಇಲ್ಲಿ ಗ್ರೀಷ್ಮಾಗೆ ಭಯ ಶುರುವಾಗ್ಬಿಡತ್ತೆ. ಏನಮ್ಮ ಮಾಡ್ತಿದ್ಯಾ ನೀನು ಅಂತ. ಹೌದು ಕಣೆ, ಅವ್ನು ಬದುಕಿರೋ ತನಕ ತೊಂದರೆ ಕೊಟ್ಟೆ ಕೊಡ್ತಾನೆ, ವಿಡಿಯೋ ಇಟ್ಕೊಂಡು ಇವತ್ತು ಬೆದರಿಸ್ತಿದ್ದಾನೆ, ಖಂಡಿತ ನಾಳೆ ಬೆದರಿಕೆ ಹೋಗಿ ಖಂಡಿತ ತೋರಿಸ್ಬಿಡ್ತಾನೆ ವಿಡಿಯೋನ. ವಿಡಿಯೋ ತೋರಿಸ್ತಿದ್ದಾಗೆ ಏನಾಗುತ್ತೆ ಅಂತ ಗೊತ್ತಿದ್ಯಾ ನಿನಗೆ? ಖಂಡಿತ ನಮ್ಮ ಕತೆ ಎಲ್ಲ ಕೂಡ ಮುಗ್ದು ಹೋಗುತ್ತೆ. ನಿಮ್ಮಪ್ಪ ನಮ್ಮನ್ನ ಉಳಿಸ್ತಾರೆ ಅಂದ್ಕೊಂಡಿದ್ಯಾ? ಖಂಡಿತ ಉಳಿಸೋದಿಲ್ಲ. ಇದಕ್ಕೆಲ್ಲ ಇರೋದು ಒಂದೇ ಪರಿಹಾರ. ಏನು ಮಾಡಬೇಕು ಹೇಳು? ಅವನ ಕತೆನ ಮುಗಿಸ್ಬಿಡ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ಮಗಳು ಎಷ್ಟೇ ಬೇಡ ಬೇಡ ಅಂತ ಹೇಳಿದ್ರು ಕೂಡ ಇಲ್ಲಿ ಅಮ್ಮ ಕೇಳೋದೇ ಇಲ್ಲ, ಮುಗಿಸೋಕೆ ತೀರ್ಮಾನ ಮಾಡೇ ಬಿಡ್ತಾರೆ. ಇದೆಲ್ಲದರ ನಡುವೆ ಇಲ್ಲಿ ಸಾಹಿತ್ಯ ಬರ್ತಿದ್ದಾಗ ಸಾಹಿತ್ಯ ಕೈಯಲ್ಲೇ ವಿಶ್ವ ಹಾಕಿರೋ ಊಟನ ಕರ್ಣಂಗೆ ಕೊಟ್ಟು ಕಳಿಸ್ತಾರೆ. Because ಇವಾಗ ಯಾರು ಕೂಡ ಊಟ ಮಾಡೋದು ಬೇಡ, ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಮನೆಯವರೆಲ್ಲ ಕರ್ಣಂಗೆ ಊಟ ಕೊಟ್ಬಿಡು ಅಂತ. ಹಾಗೆ ಸಾಹಿತ್ಯ ಕೂಡ ಹೋಗ್ತಾಳೆ, ಊಟ ಕೊಡ್ತಾಳೆ. ಈ ಕಡೆ ತಿಂತಾನ ಅಂತ ಗಮನಿಸ್ತಾರೆ ನಳಿನ ಅವರು. ಫೈನಲಿ ಸಾಹಿತ್ಯ ಕೊಟ್ಟ ಊಟನ ಸಾಹಿತ್ಯ ಮುಂದೆನೆ ತಿಂದು ಮುಗಿಸ್ಬಿಡ್ತಾನೆ ಕರ್ಣ. ಇದು ನೋಡಿದ್ರೆ ಫುಲ್ ಖುಷಿ ಆಗ್ಬಿಡುತ್ತೆ, ಮುಗೀತು ಕರ್ಣನ ಕತೆ ತಿಥಿ ಇವತ್ತು ಅಂತ. ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ದೇವಸ್ಥಾನಕ್ಕೆ ಹೋಗ್ಬೇಕಿದ್ರೆ ಇಲ್ಲಿ ಕರ್ಣ ಮನೆ ಒಳಗಡೆ ಇದ್ದಾನೆ, ಲಾಕ್ ಹಾಕೊಂಡು ಹೋಗೋಣ, ಅವನೇನು ಆಚೆ ಬರಲ್ವಲ್ಲ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ನಳಿನವರು ಸಾಹಿತ್ಯ ಮುಖಾಂತರನೇ ಡೋರ್ನ ಕೂಡ ಲಾಕ್ ಹಾಕಿಸ್ತಾರೆ. ಈ ಎಲ್ಲ ಸ್ಕೆಚಿಂದ ಏನಾದರೂ ಗೊತ್ತಾದರೂ ಕೂಡ ಸಾಹಿತ್ಯ ಊಟ ಕೊಟ್ಟಿರೋದ್ರಿಂದ ಸಾಹಿತ್ಯನೇ ವಿಶ್ವಪ್ರಶನ ಮಾಡಿರೋದು ಅನ್ನೋ ವಿಷಯ ಹಾಗೆ ಇರಲಿ, ಅವಳ ಮೇಲೆ ಆಪಾದನೆ ಬರಲಿ ಅನ್ನೋದು ನಳಿನ ಅವರ ಪ್ಲ್ಯಾನ್ ಆಗಿದೆ. ನಂತರ ಈ ಕಡೆ ಮನೆಯವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಬಟ್ ಸಾಹಿತ್ಯ ಕೈಲಿ ಹೋಗೋಕ್ಕಾಗ್ತಿಲ್ಲ, because already ಕರ್ಣಂಗಲ್ಲಿ ಹೊಟ್ಟೆ ನೋವು ಶುರುವಾಗಿದೆ, ಬ್ಲಡ್ ವಾಮಿಟ್ ಮಾಡ್ತಿದ್ದಾರೆ. ಈ ಕಡೆ ಹೊರಗಡೆ ಯಾರನ್ನ ಕರಿಬೇಕು ಅಂದರೂ ಯಾರು ಕೂಡ ಕಾಣಿಸ್ತಿಲ್ಲ. ಕರ್ಣಂಗೆ ಕರೆಯೋ ಶಕ್ತಿ ಕೂಡ ಇಲ್ಲ. ಏನಾಗ್ತದೆ ನನಗೆ, ಯಾಕೆ ಆಗ್ತಿದೆ, ಯಾಕಿಷ್ಟು ಹೊಟ್ಟೆ ಉರಿತಾ ಇದೆ, ಹೊಟ್ಟೆ ನೋಯ್ತಾ ಇದೆ ಅಂತ ಕರ್ಣ ಅನ್ಕೋತಿದ್ದಾರೆ. ಬಟ್ ಅವ್ರಿಗೆ ಏನಾಗ್ತದೆ ಅಂತ ಅರಿವಾಗ್ತಿಲ್ಲ, ಒದ್ದಾಡ್ತಿದ್ದಾರೆ. ನೀರು ಕುಡಿಯೋಣ ಅಂದರು ಕೈ ನಿಲ್ತಾ ಇಲ್ಲ, ಶೇಕ್ ಆಗ್ತದೆ, ಒದ್ದಾಡ್ತಿದ್ದಾರೆ ಒದ್ದಾಡ್ತಿದ್ದಾರೆ, ತಡ್ಕೊಳಕ್ ಆಗ್ತಿಲ್ಲ. ಆದರೆ ಅಲ್ಲಿ ಸಾಹಿತ್ಯಗೆ ಏನೋ ಒಂದು ರೀತಿಯ ಆತಂಕ, ಕಳವಳ. ಹಾಗಾಗಿ ಸ್ವರೂಪ್ಗೆ ನಾನು ಮನೆಗೆ ಹೋಗಿ ಬರ್ತೀನಿ, ಯಾಕಂದರೆ ಕಿಟಕಿ ಓಪನ್ ಇದೆ, ಬೆಕ್ಕು ಬರ್ಬೋದು, ಹಾಗೂ ಅದಕ್ಕೋಸ್ಕರ ಮೊದಲು ಸೊಳ್ಳೆ ಕೂಡ ಬಂದ್ಬಿಡುತ್ತೆ, ಲಾಕ್ ಹಾಕಿ ಬರ್ತೀನಿ ಅಂತ. ಕರ್ಣ ಇದ್ದಾನಲ್ಲ, ಬೇಡ ಅಕ್ಕ ಅಂತ ಹೇಳಿದ್ರು, ಇಲ್ಲ ಬರ್ತೀನಿ ಅಂತ ಹೋಗ್ತಾರೆ. ಬಟ್ ಅಲ್ಲಿ ಬೆಕ್ಕಂದಲ್ಲ, ಅವ್ಳಿಗೆ ಏನೋ ಒಂದು ರೀತಿ ಕಾತಾಳ ಆಗ್ತದೆ. Because ಅಲ್ಲಿ ಕರ್ಣ ನೋವು ಅನುಭವಿಸ್ತಿದ್ದಾರೆ.
ಆದರೆ ಅವಳಿಗೆ ಬೆಕ್ಕಾಗಿರ್ಬೋದು, ಬೆಕ್ಕು ಬಂದ್ಬಿಡ್ಬೋದು ಅಂತ ಅಂದ್ಕೊಂಡು ಹೋಗ್ತಾಳೆ. ಲಾಕ್ ಮಾಡ್ತಾಳೆ, ಡೋರ್ನ ಓಪನ್ ಮಾಡ್ತಾಳೆ, ಕಿಟಕಿ ಲಾಕ್ ಹಾಕ್ತಾಳೆ. ಸೊಳ್ಳೆ ಎಲ್ಲ ಬಂದಿರುತ್ತೆ. ಬಂದ ತಕ್ಷಣ ಸೊಳ್ಳೆ ಎಲ್ಲ ಕದಡೋ ರೀತಿ ಮಾಡಬೇಕು ಅಂತ ಅಂದ್ಕೊಂಡು ದೀಪ ಆರೋಗಿರೋದು ನೋಡ್ತಾಳೆ. ದೀಪ ಆರಿದ್ದೆ, ಏನಾಯ್ತು ಇದು, ದೀಪ ಆರೋಗಿದೆ ಅಂತ ಅಂದ್ಕೊಂಡು ದೀಪನ ಹಚ್ಚೋಕೆ ಮತ್ತೆ ನೋಡ್ತಿದ್ದಾಳೆ. ಅಷ್ಟರಲ್ಲಿ ಇಲ್ಲಿ ಕರ್ಣ ಕೆಮ್ತಿದ್ದಾರೆ, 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 ತುಂಬಾನೇ ಕೆಮ್ತಿದ್ದಾರೆ. ಏನಿದು, ಯಾಕೆ ಇವರು ಇಷ್ಟು ಕೆಮ್ತಿದ್ದಾರೆ ಅಂತ ಸಾಹಿತ್ಯ ಅನ್ಕೋತಿದ್ದಾಳೆ. ಏನಿರ್ಬೋದು ಅಂತ. ಬಟ್ ಕೆಮ್ಮೋದು ಅತಿ ಆಗ್ಬಿಡತ್ತೆ. ತಕ್ಷಣ ಏನಾಯಿತು ಕರ್ಣ, ಯಾಕೆ ಇಷ್ಟು ಕೆಮ್ತಿದ್ದೀರಾ ಅಂತ ರೂಮ್ಗೆ ಹೋಗ್ತಾಳೆ. ಹಾಸಿಗೆ ಮೇಲೆ ಬಿದ್ದು ಒದ್ದಾಡ್ತಿದ್ದಾರೆ ಕರ್ಣ. ಒದ್ದಾಡ್ತಿರೋ ಕರ್ಣನ ಸಾಹಿತ್ಯಗೆ ನೋಡೋಕ್ಕಾಗ್ತಿಲ್ಲ. ಏನಪ್ಪಾ ಇದು, ಯಾಕೆ, ಏನಾಯಿತು, ಏನಾಯಿತು ಕರ್ಣ ಅವರೇ ಅಂದ ತಕ್ಷಣ ಕರ್ಣ ಅಂದ್ಕೊಂಡು ನೋಡಿದ ತಕ್ಷಣ ಕರ್ಣನ ಪರಿಸ್ಥಿತಿ ನೋಡೋಕ್ಕಾಗಲ್ಲ ಸಾಹಿತ್ಯಗೆ. ಏನಿದು ರಕ್ತ ಅಂತ, ರಕ್ತ ಯಾಕೆ ಆಗ್ತಿದ್ರ, ಏನಾಯಿತು ಕರ್ಣ ಅವರೇ ನಿಮಗೆ ಅಂತ ಹೇಳಿ ಎಬ್ಬಿಸ್ತಾಳೆ. ನೀರು ತೊಗೊಂಡು ಬರ್ತೀನಿ ಅಂತ ಹೋಗ್ತಾರೋ ಅಷ್ಟರಲ್ಲಿ ಮತ್ತೆ ಕರ್ಣ ಬಿದ್ದೋಗ್ತಾರೆ, ಕೆಮ್ತಿದ್ದಾರೆ. ಫೈನಲಿ ಮತ್ತೆ ಎದ್ದು ನೀರು ಕುಡಿಸ್ತಾಳೆ. ಮತ್ತೆ ಏನಾಯಿತು ಕರ್ಣ, ಏನಾಗ್ತದ ನಿಮಗೆ, ಯಾಕೆ ಬ್ಲಡ್ ವಾಮಿಟ್ ಮಾಡ್ತಿದ್ರ ಅಂತ ಹೇಳ್ತಿದ್ರು. ಕರ್ಣಂಗೆ ಏನೂ ಹೇಳೋಕ್ಕಾಗ್ತಿಲ್ಲ. ಬನ್ನಿ ಮೊದಲು ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಹೇಳಿ ಕರ್ಣನ ಕರ್ಕೊಂಡು ಒಬ್ಬಳೇ ಮನೆಯಿಂದ ಹೊರಗಡೆ ಬರ್ತಾಳೆ. ಈ ಕಡೆ ಕರ್ಣ ತನ್ನ ಕಾರ್ ಹತ್ರನೇ ನಿಂತಿದ್ದಾರೆ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ಆ ಕಡೆ ಈ ಕಡೆ ನಳಿನವರು ದೇವಸ್ಥಾನಕ್ಕೆ ಬರ್ತಾರೆ. ಎಲ್ಲ ಕೂಡ ಅವ್ರ ಬೀದಿ ಜನಗಳಿದ್ದಾರೆ, ಏನಿದು ನಮ್ಮ ಬೀದಿ ಜನಗಳಿದ್ದಾರಲ್ಲ ದೇವಸ್ಥಾನದಲ್ಲಿ ಅಂತ ಚಿಕ್ಕಪ್ಪ ಹೇಳ್ತಿದ್ರೆ, ಈ ಕಡೆ ಸಾಹಿತ್ಯ ಎಲ್ಲೇ ಗ್ರೀಷ್ಮ ಅಂತ ಕೇಳ್ತಿದ್ರೆ, ಎಲ್ಲೋ ಹೆಜ್ಜೆ ನಮಸ್ಕಾರ ಆಗ್ತಿರ್ತಾಳೆ ಅನ್ಸುತ್ತೆ ಬಾಮ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಈ ಕಡೆ ಇವತ್ತು ಆ ಕರ್ಣನ ಕತೆ ಮುಗಿಯತ್ತೆ, ನಮ್ಮ ಮನೆಗೆ ಅಂಟಿರೋ ಎಲ್ಲ ಸಮಸ್ಯೆಗಳು ಕೂಡ ತೊಲಗಿ ಹೋಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ ಈ ಕಡೆ ನಳಿನ್ ಅವರು. ಆ ಕಡೆ ಚಿಕ್ಕಪ್ಪ ಕೂಡ ಒಳ್ಳೇದಾಗ್ಲಿ ಅಂತಿದ್ರೆ, ಈ ಕಡೆ ತಾತ ಕೂಡ ಮನೆಗೆ ಒಂದಲ್ಲ ಒಂದು ರೀತಿ ಅನಾಹುತ ಆಗ್ತದೆ, ಎಲ್ಲ ಸಮಸ್ಯೆಗಳನ್ನ ಪಾರ್ ಮಾಡಿ ಒಳ್ಳೇದು ಮಾಡುವಿ ಭಗವಂತ ಅಂತ ಕೇಳ್ಕೊತಿದ್ರೆ. ಈ ಕಡೆ ಏನದು ಇನ್ನೂ ಕೂಡ ಸಾಹಿತ್ಯ ಬರ್ಲಿಲ್ವಲ್ಲ ಅಂತ ಅನ್ನಿಸ್ತದೆ. ಮಹಾಮಂಗಳಾರತಿ ಆಗ್ತದೆ ಆಲ್ರೆಡಿ. ಇಲ್ಲಿ ಸ್ವರೂಪ್ನ ಗ್ರೀಷ್ಮನ ಕೇಳ್ತಿದ್ದಾರೆ, ಎಲ್ಲಿ ಸಾಹಿತ್ಯ ಬರಲೇ ಇಲ್ವಲ್ಲ ಅಂದಾಗ ನನಗೇನೇನಮ್ಮ ಗೊತ್ತು, ಆ ಸ್ವರೂಪ್ ಜೊತೆ ತಾನೇ ಬರ್ತಿದ್ದದ್ದು, ಅವ್ನು ಕೇಳು ಅಂದಾಗ ಈ ಸ್ವರೂಪ್ ನಿನ್ ಜೊತೆನೇ ಬರ್ತಿಲ್ಲಲ್ಲ ಸಾಹಿತ್ಯ ಎಲ್ಲೂ ಅಂದಾಗ ಅದು ಬೆಕ್ ಬಂದ್ಬಿಡುತ್ತೆ ಅಂತ ಅಕ್ಕ ಮತ್ತೆ ಮನೆಗೆ ಹೋದ್ಲು, ಕಿಟಕಿಯಾಗಿ ಬರ್ತೀನಿ ಅಂತ ಅಂದ ತಕ್ಷಣ ನಳಿನವ್ರ ಜೀವ ಹೋಗ್ಬಿಡುತ್ತೆ, ಮುಗೀತು ಕತೆ. ಕರ್ಣ ಅಷ್ಟರಲ್ಲಾಗ್ಲೇ ಅವ್ನು ವಿಷ ಹಾಕಿರೋದು ಗೊತ್ತಾಗಿರತ್ತೆ. ಖಂಡಿತ ಸಾಹಿತ್ಯ ಹೋಗ್ತದಾಕಿ ಏನು ಎಡವಟ್ಟಾಗುತ್ತೋ, ಬದುಕಿಸ್ಬಿಟ್ರೆ ಏನಪ್ಪ ಮಾಡೋದು, ಸಿಕ್ಕಾಕೊಂಡ್ವಿ ನಾವು ಅಂತ ಭಯ ಶುರುವಾಗಿದೆ. ಆ ಕಡೆ ಸಾಹಿತ್ಯ ಆಟೋ ಕರೀತಿದ್ದಾಳೆ, ಯಾವುದೇ ಆಟೋದವರು ಕೂಡ ಬರ್ತಿಲ್ಲ. ಈ ಕಡೆ ಕರ್ಣಂಗೆ ನಿಲ್ಲೋಕ್ಕಾಗ್ತಿಲ್ಲ. ಕರ್ಣಂಗೆ ಅರ್ಥ ಆಗ್ಬಿಡುತ್ತೆ. ತಕ್ಷಣ ತಾನೇ ಕಾರ್ನ ಓಪನ್ ಮಾಡಿ ಆನ್ ಮಾಡ್ತಿದ್ದಾನೆ. ಸಾಹಿತ್ಯ ಬರ್ತಾಳೆ, ಏನಿದು ನೀವು ಯಾಕೆ ನಿಮ್ಮ ಗಾಡಿ ಓಡ್ಸೋಕ್ಕಾಗತ್ತಾ ಅಂದಾಗ ಇಷ್ಟೊತ್ತಲ್ಲಿ ಯಾರೂ ಬರೋದಿಲ್ಲ ಬನ್ನಿ ಅಂದಾಗ ಇಲ್ಲ ನಾನು ನೋಡ್ತೀನಿ ಅಂತ ಹೇಳ್ತಿದ್ರು. ಸುಮ್ಮನೆ ಬನ್ನಿ ನೀವು, ನನಗೆ ಗಾಡಿ ಕಾ ಹಾಸ್ಪಿಟಲ್ ಎಲ್ಲಿದೆ ತೋರಿಸಿ ಅಂತ ಹೇಳಿ ಈ ಕಡೆ ಸಾಹಿತ್ಯನ ಫೋರ್ಸ್ಫುಲಿ ಕೂರಿಸ್ಕೊತಾನೆ, ಬೆಲ್ಟ್ ಹಾಕೋತಾರೆ. ಇಬ್ಬರು ಕೂಡ ಕರ್ಣಂಗೆ ಗಾಡಿ ಓಡ್ಸೋಕ್ಕೆ ಆಗ್ತಿಲ್ಲ, ಹೊಟ್ಟೆ ನೋವಲ್ಲೂ ಗಾಡಿ ಓಡಿಸ್ತಿದ್ದಾರೆ. ಈ ಕಡೆ ಅಡ್ರೆಸ್ ಮಾಡ್ತಿದ್ದಾಳೆ ಈ ಕಡೆ ಸಾಹಿತ್ಯ. ಈ ಕಡೆ ಚಿಕ್ಕಪ್ಪ ಚಿಕ್ಕಿ ಎಲ್ರಿಗೂ ಕಾಲ್ ಮಾಡ್ತಿದ್ದಾರೆ. ಬಟ್ ಮಹಾಮಂಗಳಾರತಿ ಗಂಟೆ ಸತ್ಯ ಯಾರಿಗೂ ಕೂಡ ಸೌಂಡ್ ಕೇಳ್ತಿಲ್ಲ. ಕಾಲ್ ಮಾಡ್ತಿದ್ರು ಯಾರು ಪಿಕ್ಕೇ ಮಾಡ್ತಿಲ್ಲ. ಏನು ಮಾಡೋದು ಕರ್ಣವ್ರೆ ನಿಮ್ಗೆ ಏನಾಯಿತು ಅಂತ ಹೇಳ್ತಿದ್ರು. ಕರ್ಣಂಗೆ ಮಾತನಾಡೋಕ್ಕಾಗ್ತಿಲ್ಲ.
ಹುಷಾರು ಕರ್ಣ ಅವರೇ ಅಂತ ಹೇಳ್ತಿದ್ದಾಳೆ ಸಾಹಿತ್ಯ. ಗಾಡಿ ಓಡ್ಸೋಕ್ಕಾಗ್ತಿಲ್ಲ, ಬಟ್ ಆದರೂ ಮಂಜಾಗ್ತಿದೆ ಕಣ್ಣು. ಏನೋ ಮಾಡಿ ಕಷ್ಟಪಟ್ಟು ಓಡಿಸ್ತಿದ್ದಾರೆ. ನಂತರ ಈ ಕಡೆ ನಿಮ್ಮ ಅಮ್ಮಂಗೆ ಕಾಲ್ ಮಾಡ್ತೀನಿ, ನಿಮ್ಮ ಅಮ್ಮನ ನಂಬರ್ ಇದೆ ಅಂದಾಗ ಏನೂ ಬೇಡ ಸಾಹಿತ್ಯ ಅವರ, ದಯವಿಟ್ಟು ನನಗೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಅಮ್ಮಂಗೆ ಸ್ವಲ್ಪ ನನಗೆ ನೋವಾದರೂ ಕೂಡ ಅವಳಿಂದ ಸಹಿಸೋಕ್ಕಾಗಲ್ಲ, ದಯವಿಟ್ಟು ಬೇಡ, ಅವಳಿಗೆ ಕಾಲ್ ಮಾಡಬೇಡಿ ಅಂತ ಹೇಳ್ತಾರೆ. ನಂತರ ಏನಪ್ಪ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದಾಳೆ ಸಾಹಿತ್ಯ. ಅಷ್ಟರಲ್ಲಿ ಈ ಕಡೆ ಕರ್ಣ ಅನ್ನೋ ಅವಸ್ಥೆಯಲ್ಲಿ ಯಾವ ರೀತಿ ಆಗ್ತಿದ್ರೆ, ಇಲ್ಲಿ ಕರ್ಣನ ಅಮ್ಮ ರಾಧಾ ಮಸ್ ಈ ಕಡೆ ತನ್ನ ಮಗನ ಒಂದು ಬಟ್ಟೆ ಹಿಡ್ಕೊಂಡು ನೀನು ನೋಡಬೇಕು ಅನಿಸ್ತದೆ ಪುಟ್ಟ, ಹೇಗಿದೆಯಾ ಅಂತಿದ್ದಾರೆ. ಅದರ ನಡುವೆ ಅವರ ಒಂದು ಫ್ಯಾಮಿಲಿ ಫೋಟೋ ಬಿದ್ದೋಗುತ್ತೆ. ಏನಿದು ಅಪಶಕುನ ಅಂತ ಅವ್ರಿಗೆ ಗಾಬರಿ ಆಗ್ತಿದ್ರೆ ಆ ಟೈಮಲ್ಲಿ ರಾಧಾ ಟೀಚರ್ಗೆ ಕಾಲ್ ಮಾಡ್ತೀರಿ, ಖಂಡಿತ ಅವ್ರು ನನಗೆ ಹೆಲ್ಪ್ ಮಾಡೇ ಮಾಡ್ತಾರೆ ಅಂತ ಅಂದ್ಕೊಂಡು ಈ ಕಡೆ ಸಾಹಿತ್ಯ ಅವರು ರಾಧಾ ಟೀಚರ್ಗೆ ಕಾಲ್ ಮಾಡ್ತಾರೆ. ಏನಾಯಿತು ಸಾಹಿತ್ಯ, ಏನು ಅಂತ ಕೇಳ್ತಿದ್ರೆ, ಅದು ಟೀಚರ್ ಅನಾಹುತ ಆಗ್ಬಿಟ್ಟಿದೆ ಟೀಚರ್ ಅಂತಿದ್ರೆ, ಏನಾಯ್ತು ಸಾಹಿತ್ಯ, ನೀನು ಆರಾಮಾಗಿದೆಯಾ ಅಲ್ವಾ ಅಂತ ಕೇಳ್ತಿದ್ದಾರೆ. ನಾನು ಆರಾಮಾಗಿದ್ದೇನೆ ಟೀಚರ್ ಅಂತ ಹೇಳ್ತಿದ್ರೆ ಈ ಕಡೆ ಕರ್ಣಂಗೆ ಆ ಕಡೆ ಗಾಡಿ ಬರ್ತಾ ಇರುತ್ತೆ, ಅದನ್ನು ಅವಾಯ್ಡ್ ಮಾಡೋಕೆ ಹೋಗಿ ಹಾಗೆ ಡಿವೈಡರ್ಗೆ ಡಿಕ್ಕಿ ಹೊಡೆದಿದ್ದ ಹಾಗೆ ಕರ್ಣ ಅಸ್ ಬಿದ್ದೇ ಹೋಗ್ಬಿಡ್ತಾರೆ. ಈ ಕಡೆ ಫೋನ್ ಕೂಡ ಬಿದ್ದೋಗುತ್ತೆ. ಕಾಲ್ ಮಾಡ್ತಿರೋ ರಾಧಾ ಟೀಚರ್ ಫೋನ್ ಕೂಡ ಹಾಗೆ ಕಟ್ಟಾಗ್ಬಿಡುತ್ತೆ. ನಂತರ ಈ ಕಡೆ ಕರ್ಣ ಏನಾಯಿತು ಕರ್ಣ, ಎದೇಳಿ ಎದೇಳಿ ಅಂತಿದ್ರು ಕೂಡ ಈ ಕಡೆ ಕರ್ಣಂಗೆ ಎಚ್ಚರ ಆಗ್ತಿಲ್ಲ. ಆ ಕಡೆ ಹಾಸ್ಪಿಟಲ್ಗೆ ಹೋಗ್ತಿದ್ವಿ, ಅಪ್ಪನ ಹಾಸ್ಪಿಟಲ್ಗೆನೆ ಅಂತ ಸಾಹಿತ್ಯ ಹೇಳಿರ್ತಾಳೆ ಟೀಚರ್ಗೆ. ಹಾಗಾಗಿ ಅವರು ಕೂಡ ಹಾಸ್ಪಿಟಲ್ಗೆ ಬರ್ತಿದ್ದಾರೆ. ಈ ಕಡೆ ಆಕ್ಸಿಡೆಂಟ್ ಆಗಿದೆ, ಈ ಕಡೆ ಕರ್ಣನ ಏನು ಮಾಡಬೇಕು, ಅಲ್ಲಿ ಹೇಗೆ ಹಾಸ್ಪಿಟಲ್ಗೆ ಸೇರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಸಾಹಿತ್ಯಗೆ. ಫೈನಲಿ ಏನೋ ಮಾಡಿ ಫೈನಲಿ ಸಾಹಿತ್ಯ ಕರ್ಣನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ನಂತರ ಈ ಕಡೆ ತುಂಬ ಅರ್ಜೆಂಟ್ ಪೇಷಂಟ್ ಅಂತ ಹೇಳಿ ಐ ಸಿಯುಗೆ ಶಿಫ್ಟ್ ಮಾಡ್ತಿದ್ದಾರೆ. ಏನಾಯಿತು ಅಂತ ಕೇಳ್ತಿದ್ರೆ ಏನು ಅಂತ ಗೊತ್ತಿಲ್ಲ, ತುಂಬ ಒದ್ದಾಡ್ತಾ ಇದ್ರು, ಜೊತೆಗೆ ಬ್ಲಡ್ ಕೂಡ ವಾಮಿಟ್ ಮಾಡಿದ್ರು ಅಂತ ಹೇಳ್ತಿದ್ದಾಗೆ I C ಯುಗೆ ಹೋಗಿ ಚೆಕ್ ಮಾಡ್ತಿದ್ದಾರೆ ಏನಾಗಿದೆ ಅಂತ. ಅಷ್ಟರಲ್ಲಿ ಟೀಚರ್ ಕೂಡ ಬರ್ತಾರೆ. ಈ ಕಡೆ ಅವರು ಕೂಡ ಗಾಬರಿ ಆಗಿದ್ದಾರೆ, ಏನಾಯಿತು ಏನು ಅಂತ ಕೂಡ ಸಾಹಿತ್ಯ ಹೇಳ್ತಾಳೆ. ಈ ಕಡೆ ಏನಾಗಿರ್ಬೋದು ಅಂತ ಹೊರಗಡೆ ವೆಯ್ಟ್ ಮಾಡ್ತಿದ್ರೆ ಈ ಕಡೆ ಡಾಕ್ಟರ್ ಬಂದಿದೆ. ಈ ಕಡೆ ನಾವು ಕೂಡ ಚೆಕ್ ಮಾಡ್ತಿದ್ದೀವಿ, ವಿಷ ಗಿಷ ತೊಗೊಂಡಿದ್ದಾರೆ ಅನ್ಸುತ್ತೆ ಅಂತ ತಕ್ಷಣ ಗಾಬರಿ ಆಗ್ತದೆ. ಸಹ ಹೇಗೆ ಸಾಧ್ಯ ಇದು ಅಂತ. ಹಾಗಿದ್ರೆ ಕರ್ಣನ ಪ್ರಾಣ ಅಪಾಯದಲ್ಲಿದೆ, ಐಸಿಯುಲಿರೋರ್ತಕ್ಕಂಥ ಕರ್ಣ ಅಪಾಯದಿಂದ ಪಾರಾಗಿ ಬರ್ತಾನ, ಕರ್ಣನ ವಿಷ ಅತಿಯಾಗಿ ಬಾಡಿಗೆಲ್ಲ ಸ್ಪ್ರೆಡ್ ಆಗಿದೆ, ಆ ಕರ್ಣನ ಉಳಿಸೋದು ಅಸಾಧ್ಯ ಅಂತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ, ಕ್ರಿಟಿಕಲಲ್ಲಿರೋ ಕರ್ಣ ಜೀವಂತವಾಗಿ ಬರ್ತಾರ ಏನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.